ಎಷ್ಟಣ್ಣ ವಾಚಿಗೆ?
ವಾಚ 200, 250.
200, 250.
ಮಕ್ಕಳದೆಲ್ಲ 100 ರೂಪಾಯಿ ಮುಂದೆ ಇರೋದು.
ಓಕೆ,
ಸ್ವಲ್ಪ ಎಲ್ಲೋ ಶೇಡ್ ಕೊಟ್ಟಿದ್ದೀನಿ, ಅದೇ ಚೆನ್ನಾಗಿ ಕಾಣುತ್ತೆ.
ಅಡ್ಡಿಲ್ಲ ವ್ಯಾಪಾರ. ಜಾತ್ರೆ ಲಾಸ್ಟ್ ದಿನ, ನಾಳೆಯಿಂದ ಇಲ್ಲಿ ಸಿಗಲ್ಲ, ಮನೆ ಹತ್ರನೇ ಅಂಗಡೀಲಿ ಬರೋದಾ? ನಮಸ್ಕಾರ. ಜಾತ್ರೆ ಲಾಸ್ಟ್ ಅಲ್ಲ ಮರ್ರ ಇವತ್ತು. ರಾಘವಣ್ಣ ಅಡ್ಡಿಲ್ಲ.
ಇವರೆಲ್ಲ ಇಷ್ಟು ಜನ ದುಡ್ಡು ಕೊಟ್ಟಿಲ್ಲ ಅಂತ ಹಾಕ್ಸ್ತಾರಂತ.
ಎಷ್ಟಣ್ಣ ದ್ರಾಕ್ಷಿ? 1.5 ಕೆಜಿ 100. ಎಷ್ಟೊತ್ತು ಬೇಕಾ? ನೀವು ಇದರಲ್ಲೂ ಗಣಿತ ಬರುತ್ತಲ್ಲ, 1.5 ಕೆಜಿಲಿ ಭಾಗ 2 ಭಾಗ 1. ಈಗ 1.5 ಕೆಜಿಲಿ 2 ಭಾಗ ಮಾಡ್ತಿರೋದು.
ಇಲ್ಲಿ ನೋಡ್ತಾ ಇರಿ. ಅದು ತುಂಬಾ ಕಪ್ಪಗಾಗ್ಬಿಟ್ರೆ.
ನಮಸ್ತೆ ಕಮತ್ ಮ್ಯಾಮ್.
Hi hi, thank you, thank you very much.
ಇದು ಕಮತ್ ಮ್ಯಾಮ್, ಇದ್ರದ್ದೊಂದು ಹಿನ್ನೆಲೆ ತಗೋ ಹೇಳ್ಬೋದಾ?
ಈಗ
ಇವತ್ತು ಆ್ಯಕ್ಚುಲಿ ಲೇಟ್ ಆಗಿದೆ, ಗಡಿಬಿಡಿಲಿದ್ದೀರಾ, ಆದರೂ ಒಂದು.
ಜನವರಿ 9ರಂದು ಮಾರಿ ಸಾರಿದ ನಂತರ ವಿಶೇಷವಾಗಿ ಮಾರಿ ಜಾತ್ರೆ ಎಲ್ಲ ಕಾರ್ಯಗಳು ನಗರದಲ್ಲಿ ಆರಂಭ ಆಗಿದ್ದಾವೆ.
ಹಾಂ,
ಆವತ್ತಿನಿಂದ ಮಂಗಳವಾರ ಮಾರಿಯಮ್ಮನ ಪ್ರತಿಷ್ಠೆ ಆದ ನಂತರ ಇವತ್ತಿನ ಶನಿವಾರದವರೆಗೆ ಅತ್ಯಂತ ವಿಜೃಂಭಣೆಯಿಂದ ಸುಸಜ್ಜಿತವಾಗಿ ಯಶಸ್ವಿಯಾಗಿ ಈ ಮಾರಿಕಾಂಬ ಜಾತ್ರೆ ನೆರವೇರ್ತಾ ಬಂದಿದೆ. ಇದೀಗ ಇನ್ನು ಕೆಲವೇ ನಿಮಿಷಗಳಲ್ಲಿ ಮಾರಿ ಜಾತ್ರೆ ಕೊನೆ ಹಂತದಲ್ಲಿದ್ದೀವಿ. ಈಗ 8:30ಗೆ ಮಾರಿ ವಿಸರ್ಜನೆ ಆಗ್ತದೆ. ಮಾರಮ್ಮನ ಕರ್ಕೊಂಡ್ಬಂದು ಯಾವುದು ನಗರದ ಮಾರಮ್ಮನ ವಿಶೇಷ ಏನಂತ ಹೇಳಿದ್ರೆ ಜಲಮಾರಿ ಅಂತ ಹೇಳ್ತೀವಿ. ಇದು ಇಡೀ ಎಲ್ಲ ಕಡೆ ರಾಜಬೀದಿ ಉತ್ಸವ ಮಾಡಿ ನಂತರ ನಮ್ಮ ಅಲ್ಲಿ ಹಿನ್ನೀರಿಗೆ ದುಬಾರತಟ್ಟಿ ಹಿನ್ನೀರಿಗೆ ಒಯ್ದು ಅದನ್ನು ಮಾರಮ್ಮನ ಜಲ ವಿಸರ್ಜನೆ ಆಗ್ತದೆ.
ದುಬಾರ್ ತಟ್ಟಿ ರೋಡಿಂದ ಬಂದು. ಸೊ
ಎತ್ತಿನ ಗಾಡಿಯಲ್ಲಿ ಎಳ್ಕೊಂಡು ಹೋಗೋದೊಂದು ಪದ್ಧತಿ, ಕೈನಲ್ಲೇ ಕಳ್ಕೊಂಡು ಹೋಗ್ತಾರೆ. ನಮ್ಮ ಛತ್ರ ರಾಮಕೃಷ್ಣ ಮತ್ತು ಅವರ ಬಂಧುಗಳು, ಅವರ ಬಂಧುವರ್ಗದವರಷ್ಟು ಜನ ಸೇರಿ ಆ ಕಾರ್ಯವನ್ನು ನಿರ್ವಹಿಸ್ತಾರೆ. ಇದನ್ನು ಇಲ್ಲಿ ರಾಜಬೀದಿ ಉತ್ಸವದಲ್ಲಿ ಹೋಗೋ ಕಡೆಯಲ್ಲಿಯೂ ಕೆಲವರು ಹಣ್ಕಾಯಿ ಮಾಡ್ತಾರೆ. ನಂತರ ದುಬಾರ್ ತಟ್ಟಿಯಲ್ಲಿ ನಮ್ಮ ಯುವ ಮಿತ್ರರೆಲ್ಲರೂ ಅತ್ಯಂತ ವಿಜೃಂಭಣೆಯಿಂದ ಮಾರಮ್ಮನನ್ನು ಬೀಳ್ಕೊಡುಗೆ ಮಾಡುವಂಥದ್ದು ಒಂದು ಪದ್ಧತಿ.
ಓಕೆ,
ಇದಿಷ್ಟು ದಿನ ವಿಶೇಷವಾಗಿ ನಿನ್ನೆ ಶುಕ್ರವಾರ ದಿನ ದಾಖಲೆ ಮಟ್ಟದಲ್ಲಿ ನಗರದ ಇತಿಹಾಸದಲ್ಲಿ ಅಷ್ಟೊಂದು ಜನ ಸೇರಿರಲಿಲ್ಲ. ಇವತ್ತು ಕೂಡ ಶನಿವಾರ ಆದರೂ ಕೂಡ ಇವತ್ತು ನೀವು ನೋಡ್ತಾ ಇದ್ದೀರಿ, ಇವತ್ತು ಎಲ್ಲೂ ಕೂಡ ಅಂದರೆ ಜಾಗ ಇಲ್ಲ, ಎಲ್ಲ ಅಂಗಡಿಗಳು ಅತ್ಯುತ್ತಮ ವ್ಯಾಪಾರ ಆಗ್ತಾಯಿದೆ.
ಜನ ಸಿಕ್ಕಾಪಟ್ಟೆ ಇದ್ದಾರೆ.
ಒಂದಷ್ಟು ಅಂಗಡಿಗಳು ಹೆಚ್ಚಿನ ಪ್ರಚಾರ ಸಿಕ್ಕಿವೇನೋ, ಒಂದೊಂದು ರೀತಿಯ ಅಂಗಡಿಗಳೇ ಒಂದು 5-6 ಅಂಗಡಿಗಳು ಬಂದಿದ್ದಾವೆ. ಎಲ್ರಿಗೂ ಕೂಡ ಒಂದಷ್ಟು ಮಟ್ಟದ ವ್ಯಾಪಾರ ಆಗಿದೆ, ಚಂದ ರೀತಿಯಲ್ಲಿ ನಡೆದಿದೆ. ಜಾಯಿಂಟ್ ವೀಲ್ಗಳಲ್ಲೂ ಕೂಡ ಪುರ್ಸೊತ್ತಿಲ್ಲದೆ ಓಡ್ತಾ ಇದೆ. ಹಾಗಾಗಿ ಇದೊಂದು ಜಾತ್ರೆ ಯಶಸ್ಸು ನಮ್ಮ ಎಲ್ಲ ಯುವ ಮಿತ್ರರಿಗೆ ನಗರದಲ್ಲಿ ಶಾಂತ ರೀತಿಯಲ್ಲಿ ಆಗಿದೆ. ಮತ್ತು ಎಲ್ಲ ಸಾರ್ವಜನಿಕರು ಕೂಡ ತುಂಬ ಸಹಕಾರ ಕೊಟ್ಟಿದ್ದಾರೆ, ಆರಕ್ಷಕ ಇಲಾಖೆಯವರು ಸಹಕಾರ ಕೊಟ್ಟಿದ್ದಾರೆ, ಮತ್ತು ನಮ್ಮ ಮಾರಿ ಜಾತ್ರೆ ಸಮಿತಿಯವರಿದ್ದಾರೆ ಮತ್ತು ಅರ್ಚಕರಿದ್ದಾರೆ, ಎಲ್ಲರೂ ಕೂಡ ಅತ್ಯುತ್ತಮವಾಗಿ ಸ್ಪಂದಿಸಿದ್ದಾರೆ. ಸಾಂಸ್ಕೃತಿಕ ವೇದಿಕೆಯವರು ಅತ್ಯುತ್ತಮ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಊರ ಮತ್ತು ಪರ ಊರಿನಿಂದ ತುಂಬ ಜನ ವ್ಯಾಪಾರಸ್ಥರು ಬಂದಿದ್ದಾರೆ. ಅವರೆಲ್ಲರೂ ಕೂಡ ಅತ್ಯಂತ ಸುಸಜ್ಜಿತವಾಗಿ ತಮ್ಮ ತಮ್ಮ ವ್ಯವಹಾರಗಳನ್ನು ನಡೆಸ್ಕೊಟ್ಟಿದ್ದಾರೆ, ನಮ್ಮ ಊರಿನ ಗೌರವ ಹೆಚ್ಚಿಸಿದ್ದಾರೆ. ಅವರಿಗೆ ನಾನು ಈ ನಮ್ಮ ಮಾರಿ ಜಾತ್ರೆಯ ಸಮಿತಿಯ ಕಾರ್ಯದರ್ಶಿಯಾಗಿ ಎಲ್ರಿಗೂ ಮತ್ತೊಮ್ಮೆ ತಮಗೂ ಕೂಡ ಎಲ್ರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು ಅರ್ಪಿಸ್ತೇನೆ. Thank you, thank you,
ತುಂಬ thank you. ನಾನು ಹೇಳಿದ ತಕ್ಷಣ ಒಂದು 10 ನಿಮಿಷ ನಮ್ಮ ಚಾನಲ್ ಒಟ್ಟಿಗೆ ಸಂದರ್ಶನದಲ್ಲಿ ನಿಂತಿದ್ದಕ್ಕೆ ಧನ್ಯವಾದಗಳು. ಮಾಹಿತಿನ ಕೊಟ್ಟಿದ್ದೀರಾ, ನಿಮಗೂ ಕೂಡ.
thank you very much, thank you very much Vijay.
ಹೀಗೆ ಮುಂದೆ ತನಕ ಹೋಗಿ ಬರ್ತೀನಿ, ಸಿಗ್ತೀನಿ.
Okay okay, thank you, thank you very much.
ಇವತ್ತು ಲಾಸ್ಟ್ ಡೇಟು. ಹಾಂ ಹಾಂ, ಎಸ್. ಒಬ್ಬಳೇ ಬಂದೇನೆ ಇದ್ದಾರಾ? ಸೊ ಇವಾಗ ನನ್ನ ತಂಗಿ ಸಿಕ್ಕೋದ್ಲು. ಹಾಗೆ ಇವತ್ತು ಲಾಸ್ಟ್ ಡೇಟು, ಇವತ್ತು ಮುಗಿಯತ್ತೆ ಜಾತ್ರೆ. ಈ ಸಂಭ್ರಮ ದಿನದ ಆಟ ಏನ್ ಅನ್ಸ್ತಿದೆ ನಗರ ಜಾತ್ರೆ ಬಗ್ಗೆ?
ನಗರ ಜಾತ್ರೆ ಬಗ್ಗೆ ತುಂಬಾ ಖುಷಿ ಆಗ್ತಾ ಇದೆ.
ಈ ಬಾರಿ ಹೋದ ವರ್ಷದಕ್ಕಿಂತನೂ ಜನ ಸಿಕ್ಕಾಪಟ್ಟೆ ಆಗಿದ್ದಾರೆ ಅನ್ನೋ ಅನುಭವ ಬರ್ತಾ ಇದೆ, ಎಲ್ಲ ಕಡೆಯಿಂದ ವಿಚಾರ ಬರ್ತಿದೆ. ನಿಮ್ದು ಕೊಡಚಾದ್ರಿ ದೋಸೆ ಮೇಳ ಅಲ್ಲ? ನಿನ್ನೆ ಕೂಡ ಹೆಂಗೆ ತೋರಿಸಿದ್ದೆ ಲೈವಲ್ಲಿ ವಿಡಿಯೋನ, ಬಟ್ ಆದರೆ ಇವತ್ತು ನಿಮ್ಮ ಹತ್ರನೇ ಮಾತಾಡ್ತಿದ್ದೀನಿ. ಇನ್ನು ಮುಂದಿನ ವರ್ಷನೂ ಬರ್ಬೋದಾ ನೀವು?
ಮುಂದಿನ ವರ್ಷ ಗ್ಯಾರಂಟಿ ಬರ್ತೀವಿ.
ಹಾಂ,
ಜನ ಇದೇ ತರ ಸಪೋರ್ಟ್ ಮಾಡ್ತಿರ್ತಾರೆ, ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ. ಇನ್ನೂ ಡಿಮ್ಯಾಂಡ್ ಜಾಸ್ತಿ ಆಗಿ ಬರ್ತದೆ ಖಂಡಿತ.
ಅಲ್ಲಿ ನಾವು ಅವಾಗ ಬಂದವಾಗಲೂ ಕೂಡ ನಮ್ಗೆ ಕೆಲವೊಂದಿಷ್ಟು ಜನ ಹೇಳಿದ್ರು ಚೆನ್ನಾಗಿದೆ ಕೊಡಚಾದ್ರಿ ದೋಸೆ ಮೇಳ ಚೆನ್ನಾಗಿದೆ, ಈ ಸಲ ಪ್ಲೇಸ್ ಚೇಂಜ್ ಮಾಡಿದ್ರು ಅಂತ ಹೇಳ್ಬಿಟ್ಟು.
ಪ್ಲೇಸ್ ಚೇಂಜ್ ಮಾಡದೇದು ಅಂತ ಹೇಳಿ ಒಂಚೂರು ಕನ್ಫ್ಯೂಸ್ ಆದ್ರು.
ಈಗ ನೆಕ್ಸ್ಟ್ ಹೊಸನಗರ ಜಾತ್ರೆಗೆಲ್ಲ ಹೋಗ್ತೀರಲ್ಲ, ಕರೀರಿ ಹೊಸನಗರ ಜಾತ್ರೆಗೆ ಬರೋಕ್ಕೆ.
ಹೊಸನಗರ ಜಾತ್ರೆಯಲ್ಲಿ ಖಂಡಿತ.
ವೀಕ್ಷಕರೇ, ಅವರು ಹೊಸನಗರ ಜಾತ್ರೆಯಲ್ಲೂ ಕೂಡ ಕಾಣಿಸ್ಕೊಳ್ತಾರೆ. ಹಾಡು ನೋಡ್ತಾ ಇದ್ರೆ ನಮ್ಮ ಅಣ್ಣವ್ರು ಇಲ್ಲಿ ಕಲರ್ ಕಲರ್ ರಂಗಿಲ್ಲ ಲೈಟ್ ಹಾಕೊಂಡ್ಬಿಟ್ಟು ಕೊನೆಯ ದಿನಾನ ಫುಲ್ ಎಂಜಾಯ್ ಮಾಡ್ತಿದ್ದಾರೆ.
ಎಷ್ಟಣ್ಣ ಜೋಳಕ್ಕೆ? ಸ್ವೀಟ್ ಕಾರ್ನ್ ಜೋಳನಾ? ನೋಡಿ ವೀಕ್ಷಕರೇ, ಫುಲ್ ಜಂಗ್ಲಿ ಇದೆ ಇಲ್ಲಿ, ಮಾಸ್ ಎಂಟ್ರಿ. ಮಲ್ನಾಡು ದೋಸೆ ಮೇಳ, ಗೋಬಿ ಪಾನಿಪುರಿ ಹಾಗೂ ಪಾವ್ ಬಜ್ಜಿ. ಸೊ ಕೊನೆ ದಿನ ಇವತ್ತು. ಅಣ್ಣ ಫುಲ್ ಬ್ಯುಸಿ ಅವ್ರೆ. ಏನನ್ಸುತ್ತೆ ಅಣ್ಣ ನಗರ ಜಾತ್ರೆ ಬಗ್ಗೆ?
ತುಂಬಾ ಚೆನ್ನಾಗಿದೆ, ಒಳ್ಳೆ ಜನ ಸೇರಿದ್ದಾರೆ.
ಅಡ್ಡಿಲ್ಲ, ಮುಂದಿನ ಸಲ ಮತ್ತೆ ಬರ್ಬೋದು ಅನ್ಸುತ್ತಾ?
ಓ, ಧಾರಾಳವಾಗಿ ಬರ್ಬೋದು ಇಲ್ಲಿಗೆ.
ಓಕೆ, ವ್ಯಾಪಾರ ಎಲ್ಲ ಚೆನ್ನಾಗಿದೆಯಾ, ನಡೀತಿದ್ಯಾ?
ಚೆನ್ನಾಗಿದೆ.
ಈಗ ನೆಕ್ಸ್ಟ್ ಮತ್ತೆ ಯಾವ ಕಡೆ? ಮತ್ತೆ ನೆಕ್ಸ್ಟ್ ಯಾವ ಕಡೆ?
ನೆಕ್ಸ್ಟ್ ನಮ್ದು ಹೊಸನಗರದಲ್ಲಿ ಹೊಸನಗರ ಜಾತ್ರೆ ಇದೆ.
ಹೊಸನಗರದಲ್ಲ? ಹಾಂ,
ಅಲ್ಲೇ ಮಲ್ನಾಡ್ ಮೆಸ್ ಅಂತ ಇದೆ ನಮ್ದು. ಅಲ್ಲೇ
ಮಲ್ನಾಡು ಮೆಸ್ಸು ನಿಮ್ದು ಆ ಪೆಟ್ರೋಲ್ ಬಂಕ್ ಎದುರುಗಡೆ ಇದೆಯಲ್ಲ ಅಲ್ವಾ?
ಅದ್ ನನ್
ನಾವು ಬಂದಿದ್ವಿ ಲಾಸ್ಟ್ ಟೈಮು. ಚೆನ್ನಾಗಿದೆ, ಊಟ ಎಲ್ಲ ತುಂಬ ಚೆನ್ನಾಗಿ ಸಿಗ್ತಾ ಇದೆ ಅಲ್ಲಿ. ಹಾಗೆ ಜನರಿಗೆ ಏನು ಹೇಳ್ತೀರಾ, ಹೊಸನಗರ ಜಾತ್ರೆ ಕರಿತೀರಾ?
ಹೌದು ಸರ್, ಹೊಸನಗರ ಜಾತ್ರೆ ಕರಿತೀವಿ. ತುಂಬಾ ಜೋರಿರುತ್ತೆ. ಇಲ್ಲಿ ಎಷ್ಟಿದೆ ಇದಕ್ಕೂ ಜೋರಿರುತ್ತೆ.
ಹಾಂ,
ಎಲ್ಲ ಬನ್ನಿ, ಇದೇ ತರ ಸಹಕರಿಸಿ, ನಮಗೂ ಸಹಾಯ ಮಾಡಿ, ನೀವು ಖುಷಿ ಪಡಿ ಅಂತ ನಾವ್ ಹೇಳ್ತೀವಿ.
Yes, thank you brother. ನನಗೆ ಮಾಡಕ್ಕೆ ಬೇಡ, ನೀವು ತಾಳಿ. ಅಣ್ಣ ಸ್ಪೆಷಲ್ ಆಗಿ ಹಾಕ್ತೀರಾ? ಯಾವ್ದಿದೆ ನಿಮ್ಮ ಸ್ಟೈಲಲ್ಲಿ ಸ್ಪೆಷಲ್ಲು? ಅದೇನದು?
ಕ್ಯಾರೆಟ್, ಕೊತ್ತಂಬರಿ,
ಕ್ಯಾರೆಟು, ಆಮೇಲೆ ಕೊತ್ತಂಬರಿ, ಆಮೇಲೆ ಆಮೇಲೆ
ಈರುಳ್ಳಿ, ಟೊಮೊಟೊ,
ಆಮೇಲೆ ಲಿಂಬು ಹಿಂಡೋದು. ಹಾಂ,
ನೆಕ್ಸ್ಟ್ ಹೊಸನಗರ ಜಾತ್ರೆ ಕಡೆಗೆ ಅಂಗಡಿ ಹಾಕೋಗಿದ್ರು ಹೇಳಿಕೊಟ್ರಿ ನೀವು.
ಹುರಿಗಡಲೆ ಪುಡಿ. ಓಕೆ, ಇದೇನಿದು? ಕಡಲೆ ಹಿಟ್ಟ, ಹುರಿಗಡಲೆ, ಆಮೇಲೆ ಇದು ಉಪ್ಪು,
ಹುರಿಗಡ್ಲೆ. ಓಯ್, ನೀವು ಹೇಳಿಕೊಟ್ರೆ ನೆಕ್ಸ್ಟ್ ಹೊಸನಗರ ಜಾತ್ರೆಗೆ ಎಲ್ಲರೂ ಅಂಗಡಿ ಹಾಕೋಗಿದ್ರು ಕಡೆ.
ಖಾರ ಪುಡಿ. ಇದು ನಮ್ಮದು, ಇದು ಖಾರ ಶೇವ್ ಅಂತಾರಲ್ಲ ಅದೇ ಅಲ್ಲ? ಇದೇನಿದು? ಕೊಬ್ಬರಿ ಎಣ್ಣೆ. ಸೊ ಇದನ್ನೆಲ್ಲ ಹಾಕಿ ಈಗ ಮಿಕ್ಸ್ ಮಾಡೋದು. ನಾನು ಹೊಡಿಬೋದಾ? ನಾನು ಹೊಡಿತೀನಿ ಕೊಡಿ. ನಾವು ಹಿಂಗೆಲ್ಲ ಅಣ್ಣ ಹೊಡಿಯೋದು? ಹಿಂಗ? ಹಾಂ, ಇದೇ ಹೊಡಿಯೋದು. ಎಷ್ಟು ಬೇಕಣ್ಣ? ಮಸಾಲೆ ಮಂಡಕ್ಕಿ ಎಷ್ಟು?
ಒಂದ್ ಎರಡು ಕೊಡಿ ಅಣ್ಣ.
ಎರಡಾ?
ಹಾ.
ಓಕೆ ಓಕೆ ಅಣ್ಣ ಲಾಸ್ಟಿಗೆ ಕೊಟ್ಟರು. ನಾವು ಸುಮ್ಮನೆ ಜಸ್ಟ್ ಶೋ ತಗೊಂಡಿದ್ದಷ್ಟೇ ಮಾಡ್ತೀವಿ ಅಂತೇಳಿ, ಬಟ್ ಚೆನ್ನಾಗಿರುತ್ತೆ, ಮಾಡ್ಬೋದು. ಅಣ್ಣ ನಿಮ್ಮ ಹೆಸರು?
ನಯೀಮ್ ಅಂತೇಳಿ.
ರಹೀಮ್ ಅಂತ. ಎಲ್ಲಿ ಜಾತ್ರೆ ಯಕ್ಷಗಾನ ಎಲ್ಲ ಹೋಗ್ತೀರಾ?
ಹಾ, ಎಲ್ಲ ಕಡೆ ಹೋಗಲ್ಲ, ಕೆಲವು ಕಡೆ ಮಾತ್ರ.
ಈಗ ಹೊಸನಗರ ಜಾತ್ರೆಗೆ ಬರ್ತೀರಾ ನೀವು? ಓಕೆ, ಹೊಸನಗರ ಜಾತ್ರೆಗೆ ಬರ್ತಾರೆ ಅಂತ ಅಣ್ಣ ತುಂಬ ಫ್ರೆಂಡ್ಲಿ ಆಗಿದ್ದಾರೆ. ನೋಡಿದ್ರ ನಮಗೆ ಆ ಪಾತ್ರೆ ಕೊಟ್ಟಿದ್ರು ಹಾಕ್ಲಿಕ್ಕೆ. ಹೊಸನಗರದಲ್ಲೂ ಕೂಡ ಅಣ್ಣ ಸಿಕ್ಕಿದ್ರೆ ನೀವು ಈ ಥರ ಮಾಡಕ್ಕೆ ಹೋಗ್ಬಿಡಿ, ಯಾಕೆ ಗೊತ್ತಾ, ಪಾಪ ಅವರು ಜನ ರಶಿದಾಗ ನಿಮ್ಗೆ ಪಾತ್ರೆ ಕೊಡೋಕ್ಕಾಗಲ್ಲ. ತುಂಬ ಚೆನ್ನಾಗಿ ಮಾಡಿದಾರಂತೆ, ನಮ್ಮವ್ರು ತಿಂತಾ ಇದ್ದಾರೆ ನೋಡಿ. ಹೆಂಗಿದೆ ಅಣ್ಣ? ಸೂಪರಾ? ಸೂಪರ್. ಬನ್ನಿ ಅವ್ರ ಅಂಗಡಿಗೆ.
ಮಿಸ್ಟರ್ ಅಜಿತ್, ಸ್ಟೇಜಲ್ಲಿ ಮೊನ್ನೆ ನೋಡಿ ಭಾರಿ ಖುಷಿ ಆಯಿತು. ಏನು ಹೇಳ್ತೀರಾ ನಮ್ಮ ವೀಕ್ಷಕರಿಗೆ?
ನಿನ್ನೆ ದಿನ ಆ ಸುಂದರವಾದ ವೇದಿಕೆಯಲ್ಲಿ ನನಗೂ ಸಹ ಒಂದು ಅವಕಾಶ ಕೊಟ್ಟಿರ್ತಾರೆ. ನಂತರ ಸುಮಾರು ಕಲಾವಿದರಿದ್ದಾರೆ, ಅವರಿಗೂ ಮುಂದಿನ ದಿನಗಳಲ್ಲಿ ಇದೇ ತರ ವೇದಿಕೆಗಳು ಸಿಕ್ಲಿ ಅಂತ ಕೇಳ್ಕೊತೀನಿ. ಮತ್ತೆ ನಂಗೆ ಅವಕಾಶ ಕೊಟ್ಟಂತ ನಗರ ಜಾತ್ರಾ ಸಮಿತಿ ಹಾಗೂ ಮುಖ್ಯವಾಗಿ ಪವನ್ ಕುಮಾರ್ ಇವರಿಗೆ
ನಿಮ್ಮ ಹೃದಯಪೂರ್ವಕ ಧನ್ಯವಾದಗಳು ಅಲ್ಲ.
ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಸೊ ನಿಮ್ಮ ಥರ ಬೇರೆಯವರಿಗೂ ಕೂಡ ಒಂದೊಂದು ಅವಕಾಶ ಸಿಗಬೇಕು ಅನ್ನೋದು ನಿಮ್ಮ ಕೋರಿಕೆ. ಸೂಪರ್ ಅಜಿತ್ ಅವರೇ, ಹಿಂಗೆ ಕಂಟಿನ್ಯೂ ಆಗಲಿ, ನಿಮ್ಮಲ್ಲಿರುವಂಥ ಕಲೆ ಹೊರಗಡೆ ಬರಲಿ, ನಿಮ್ಮಲ್ಲಿರುವ ಪ್ರತಿಭೆ ಎಲ್ಲರ ಕಡೆನೂ ರೀಚ್ ಆಗಬೇಕು ಅನ್ನೋದು ನಮ್ಮ ಉದ್ದೇಶ. ಒಳ್ಳೇದಾಗಲಿ. ಏನು ಸೆಟು ವ್ಯಾಪಾರ ಇದೆಯಾ? ಅಡ್ಡಿಲ್ಲ. ಇದು ಫ್ರೈಡ್ ಮೋಮೋಸ್ ಇದೆ, ಮತ್ತೆ ಇದು ಸ್ಟೀಮ್ದು. ನಿನ್ನೆ 2-3 ದಿನ ಬಂದಾಗಲೂ ಒಳ್ಳೆ ಸಖತ್ತಾಗಿ ಟೇಸ್ಟ್ ಕೊಟ್ಟು 4-5 ದಿನನೂ ನಾವು ತಿಂದು ಎಂಜಾಯ್ ಮಾಡಿದ್ವಿ. ಅಂಗಡಿ ಕ್ಲೋಸ್ ಆದ್ಮೇಲೂ ಕೂಡ ಬಂದು ಟಾರ್ಚರ್ ಕೊಟ್ಟು ತಗೊಂಡೋಗಿದ್ವಿ. ಬಟ್ ಇವತ್ತು ನೀವು ಕ್ಲೋಸ್ ಮಾಡ್ಕೊಂಡು ಹೋಗೋ ಮೂಮೆಂಟು ಬೇಜಾರಾಗ್ತಿದೆ. ನಿಮ್ಗೆ ಏನು ಅನ್ಸುತ್ತೆ ನಗರ ಜಾತ್ರೆ ಬಗ್ಗೆ ಏನು ಅನ್ಸುತ್ತೆ?
ಚೆನ್ನಾಗಿದೆ.
ಹಾಂ, ಬಟ್ ಮುಂದಿನ ವರ್ಷ ಬರ್ತೀರಲ್ಲ ಮತ್ತೆ? ಸೊ ಈಗ ನೆಕ್ಸ್ಟು ಇಲ್ಲಿ ಹೊಸನಗರ ಜಾತ್ರೆ ಹೋಗ್ತೀರಾ? ಹೊಸನಗರ ಜಾತ್ರೆ ಆಗ್ತೀರಿ. ಓಕೆ, ನಾವು ಹೊಸನಗರ ಜಾತ್ರೆಲ್ಲ ಮತ್ತೊಮ್ಮೆ ಸಿಗ್ತೀವಿ. ತುಂಬ ಚೆನ್ನಾಗಿತ್ತು. ನಮ್ಮ ವೀಕ್ಷಕರಿಗೆ ಅದಕ್ಕೆ ಒಂದು ಮಾತು ಹೇಳೋಣ ಅಂತ. ಹಾಯ್ ಬಾಸ್, ಹೇಗಿದೆ ನಗರ ಜಾತ್ರೆ ಬಗ್ಗೆ ಏನು ಒಪಿನಿಯನ್ ಇದೆ?
ಸೂಪರ್ ಆಗಿದೆ,
ಸೂಪರ್ ಆಗಿದೆ. ಮುಂದಿನ ವರ್ಷನೂ ಬರ್ತೀರಾ ಮತ್ತೆ?
ಗ್ಯಾರಂಟಿ ಪಕ್ಕ ಬರ್ತದೆ.
ಈಗ ನೆಕ್ಸ್ಟ್ ಯಾವ ಕಡೆ ಹೋಗ್ತೀರಾ ಇಲ್ಲಿಂದ?
ಈಗ ಇನ್ನು ಹೊಸನಗರ
ಹೊಸನಗರ ಜಾತ್ರೆ 7ನೇ ತಾರೀಕಿಂದ ಸ್ಟಾರ್ಟ್ ಅಲ್ಲ?
ಯಾರು
6, 7. ಓಕೆ, ಹೊಸನಗರ ಜಾತ್ರೆಯಲ್ಲೂ ಕೂಡ ನಾವು ಸಿಗ್ತೀವಿ.
ಬನ್ನಿ.
ಧನ್ಯವಾದಗಳು. ಅಮ್ಮ, ಎಂತ ಎಲ್ಲ ಉಂಟು ಇಲ್ಲಿ?
ಬೀಡ, ಸ್ವೀಟ್ ಬೀಡ, ಟೀ,
ಬೀಡ, ಎಲ್ಲ ಥರ ಬೀಡ ಕೊಡ್ತೀರಾ?
ಬೆಂಕಿ ಬೀಡ.
ಹಾಂ, ಸೊ ಬೆಂಕಿ ಬೀಡನೂ ಕೊಡ್ತೀರಾ?
ಓ ಎಸ್,
ಸೊ ಬೆಂಕಿ ಸಮೇತ ಬಾಯಲ್ಲಿ ಇಟ್ಕೊಂತಾರಲ್ಲ ಆ ಥರದ್ದು.
ತಣ್ಣಗಾಗತ್ತಲ್ಲ ಅದು.
ಓಕೆ, ಆಮೇಲೆ ಸ್ವಲ್ಪ ಚಳಿ ಬಿದ್ದ ತಕ್ಷಣ ಬರ್ತೀನಮ್ಮ.
ಹಾಂ ಹಾಂ, ಚಾ ಇದೆ.
ಚಾನು ಇದೆ ಮತ್ತೆ? ಓಕೆ ಓಕೆ, ಈಗ ನೆಕ್ಸ್ಟ್ ಹೊಸನಗರ ಜಾತ್ರೆನಾ?
ಹೊಸನಗರ ಜಾತ್ರೆ, ಕೆಂಚನಹಳ್ಳಿ ಜಾತ್ರೆ ಮುಗಿದು ಹೊಸನಗರ.
ಓಕೆ. ಕೆಂಚನಾಳ ಯಾವಾಗ? ನಾಡಿದ್ದ?
7ನೇ ತಾರೀಕು
ಓಕೆ, ಎರಡು ಒಟ್ಟಿಗೆ ಸ್ಟಾರ್ಟ್ ಆಗುತ್ತಲ್ಲ?
ಅದು ದೇವರಾಗಿ. ಹಾಂ, ಇದು 6ನೇ ತಾರೀಕು, ಅದು 7ನೇ ತಾರೀಕು.
ಸರಿ ಅಮ್ಮ, ನಗರ ಜಾತ್ರೆ ಬಗ್ಗೆ ಏನು ಅನ್ಸುತ್ತೆ?
ಸೂಪರ್ ಅನ್ಸುತ್ತೆ. ದೇವ್ರು ನನಗೆ ಒಳ್ಳೆ ಆಗಿದೆ,
ಈ ಸಲ ಜನ ಒಳ್ಳೆ ಆಗಿದ್ದಾರೆ, ಎಲ್ಲ ಬಿಸ್ನೆಸ್ ಚೆನ್ನಾಗಾಗಿದೆ, ಖುಷಿ ಅಮ್ಮ.
ಚಳಿಗೆ ಎಲ್ಲದೂ ಇದೆ.
ಹಾಂ
ನಮಗೆ ಬೀಡ ಮಾತ್ರ ಇಲ್ಲ, ಬೀಡ ಚೆನ್ನಾಗಿದೆ ಅಂತ ಎಲ್ಲ ತಿಂತಾರೆ.
ಹಾಂ, ಜನ ಗೊತ್ತಾಗಿಲ್ಲ ಬಿಡಿ. ನೆಕ್ಸ್ಟ್ ಮುಂದಿನ ವರ್ಷ ಮತ್ತೆ ಬನ್ನಿ, ಮತ್ತೆ ಚೆನ್ನಾಗಾಗುತ್ತೆ ಆಯಿತಾ? ಧನ್ಯವಾದಗಳಮ್ಮ.
ವೀಕ್ಷಕರೇ, ಇವರು ನಮ್ಮ ಚಿಕ್ಕಪೇಟೆ ಕ್ಯಾಂಟೀನ್ ರವಿ ಅಂತ ಇದ್ದಾರಲ್ಲ, ಅವರು ಇಲ್ಲಿ ಜಾತ್ರೆ ಸಹಿತ ಅಂಗಡಿ ಇಟ್ಟಿದ್ರು. ಇಲ್ಲೇ ಬಂದಿದ್ವಿ. ಮಸಾಲೆ ಪುರಿ ಮತ್ತೆ ಗೋಬಿನೆಲ್ಲ ಸಖತ್ತಾಗಿ ಚೆನ್ನಾಗಿ ಮಾಡ್ತಿದ್ದಾರೆ. ರವಿ ಅವರೇ, ಜಾತ್ರೆ ಬಗ್ಗೆ ನಿಮ್ಮ ಅನಿಸಿಕೆ ಏನು? ರವಿ ಅವರೇ, ನಗರ ಜಾತ್ರೆ ಬಗ್ಗೆ ನಿಮ್ಮ ಅನಿಸಿಕೆ ಏನು ಹೇಳಿ?
ಗೋಬಿ ತಗೊಳ್ಳಿ, ಗೋಬಿ ಯಾರದ್ದು?
ಮಚ್ಚ ಯೋ 60.
ನಗರ ಬಿದ್ನೂರು ಜಾತ್ರೆ ಅಂದರೆ ಭಾರಿ ಐತಿಹಾಸಿಕ ಜಾತ್ರೆ. ಮೊದಲೆಲ್ಲ ಇಷ್ಟೆಲ್ಲ ಇದಿರಲಿಲ್ಲ, ಇವಾಗ ಇವಾಗ ಭಾಳ ಜನ ಆಗ್ತದೆ. ಹೊಸನಗರ, ಶಿವಮೊಗ್ಗಗಿಂತ ಇಲ್ಲಿ ಸಿಕ್ಕಾಪಟ್ಟೆ ಜನ ಆಗ್ತಾ ಇದೆ ಇವಾಗ ಭಾಳ.
ಸೊ ಈ ಬಾರಿ ನಗರ ಜಾತ್ರೆ ಹೊಸನಗರ ಜಾತ್ರೆ ಲೆವೆಲ್ಗೆ ಬೀಟ್ ಮಾಡ್ತಾ ಇದೆ ಅನ್ನೋದನ್ನು ಹೇಳ್ತಿದಾರಲ್ಲ, ಮಾಡಿದೆ.
ಒಂದು ಬೀಟ್ ಮಾಡಿದೆ. ಇನ್ನು ಸ್ವಲ್ಪ ಇಲ್ಲಿ ಸ್ಪೇಸಿನ ಇದು ಜಾಗದ ಅವಶ್ಯಕತೆ ಇದೆ.
ಜಾಗದ ಅಗತ್ಯ ಇದೆ.
ಜಾಗ ಈಗ ಚೆನ್ನಾಗಿ ಸಿಕ್ಕಿದ್ರೆ ಇನ್ನೂ ಚೆನ್ನಾಗಾಗುತ್ತೆ. ಜನಸಂಖ್ಯೆ ಅಂತೂ ಭಾರಿ ಚೆನ್ನಾಗಿ ಬರ್ತಾ ಇದ್ದಾರೆ.
ಸೊ ಹಾಗೆ ನಿಮ್ಮ ಈ ಅಂಗಡಿ ಬಗ್ಗೆನೂ ನಮಗೆ ಸುತ್ತಮುತ್ತ ಬಂದಿರೋ ಮಾಹಿತಿ ಪ್ರಕಾರ ತುಂಬ ಟೇಸ್ಟ್ಫುಲ್ ಆಗಿದೆ. ನೂಡಲ್ಸ್ ಮತ್ತು ಫ್ರೈಡ್ ರೈಸು ಎಲ್ಲ ಮಾಡ್ತಾ ಇದ್ದೀರಾ ಇಲ್ಲಿ, ಚೆನ್ನಾಗಿ ಮಾಡ್ತಿದ್ದಾರೆ ಅಂತ.
ನೂಡಲ್ಸು, ಫ್ರೈಡ್ ರೈಸು, ಗೋಬಿ, ಮಸಾಲೆ ಪೂರಿ, ಸೇವ್ ಪೂರಿ ಈ ಟೈಪ್ ಎಲ್ಲ ಮಾಡ್ತೀವಿ ಚಿಕ್ಕಪೇಟೆಯಲ್ಲಿ ರವಿ ಕ್ಯಾಂಟೀನ್ ಅಂತೇಳಿ.
ಹಾಂ ಹಾಂ, ನಂದಿಕೇಶ್ವರ ಕ್ಯಾಂಟೀನ್ ಚಿಕ್ಕಪೇಟೆ ಅವರೇ ಅಲ್ಲ, ರವಿ ಅಂದರೆ ಅವರೇ ಅಲ್ವಾ?
ನಂದಿಕೇಶ್ವರ ಕ್ಯಾಂಟೀನು ಚಿಕ್ಕಪೇಟೆ. ರವಿ ಅಂದ್ರೆ ಅವರೇ ಸಾಹುಕಾರ. ನಾವು ಕೆಲಸಕ್ಕೆಲ್ಲ ಇರೋದಿಲ್ಲ, ಅವ್ರು ಸಾಹುಕಾರ. ಮಾತಾಡೋ ಸ್ವಲ್ಪ ಬ್ಯುಸಿ ಆಗಿದ್ದಾರೆ.
ಹಾಂ ಸರಿ, ಮಧ್ಯದಲ್ಲಿ ನನಗೊಂದು 2 ನಿಮಿಷ ಟೈಮ್ ಕೊಟ್ಟಿದ್ದೀರಾ, ತುಂಬ thanks Madhu ಅವರೇ,
Thank you, thank you. ಮತ್ತು ಇದು ಈ ಚಾನಲ್ನ ಎಲ್ಲರೂ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ತುಂಬ thank you.
Thank you.
ಎರಡು ಮಸಾಲೆ ಪುರಿ.
ಗಣೇಶ್ ಅವರೇ ನಮಸ್ತೆ, ಏನು ಅನ್ಸುತ್ತೆ ನಗರ ಜಾತ್ರೆ ಈ ಸಲ?
ನಮಗೆ ಈಗ 20 ವರ್ಷದಿಂದ ಮಾಡ್ತಾ ಇದ್ರು ನಮಗೆ ತೊಂದರೆ ಇಲ್ಲ, ಚೆನ್ನಾಗಿದೆ, ದೇವರ ಆಶೀರ್ವಾದ.
ಚೆನ್ನಾಗಿದೆ. ಓಕೆ, ನಿನ್ನೆನೂ ಕೂಡ ಬಂದಿದ್ವಿ, ಮಾತಾಡ್ಸಿದ್ವಿ ಸಂಜೆ ಮೇಲೆ. ಸೊ ನಗರ ಜಾತ್ರೆಯಲ್ಲಿ ಈ ಸಲ ಜನ ಜಾಸ್ತಿ ಇದ್ದಾರೆ ಅಂತ ಹೇಳ್ತಾರೆ, ನಿಮ್ಮ ಅಭಿಪ್ರಾಯ?
ನಿನ್ನೆ ಮಾತ್ರ ಭಾರಿ ಹೈಯೆಸ್ಟ್ ಇದ್ರು, ಜನ ಇದ್ರು.
ಜನ ಇದ್ರು. ಸೊ ಈಗ ನಿಮ್ಮ ಮುಂದೆ ಇನ್ನೂ ಹೊಸನಗರ ಜಾತ್ರೆಗೆ ಹೋಗ್ತೀರಾ, ಅಲ್ಲಿ ಕೂಡ ಸಿಗ್ಬೋದು.
ಹೊಸನಗರ ಜಾತ್ರೆ ಸಿಗ್ತೀವಿ.
ಓಕೆ, ಧನ್ಯವಾದಗಳು. ಬರೋದಾ? ಅವ್ರಿಗೆ ಜಾಸ್ತಿ ಮಾತಾಡ್ಸೋಣ ಅಂದರೆ ಟೈಮ್ ಇಲ್ಲ, ಯಾಕಂದರೆ ಕಸ್ಟಮರ್ ಇದ್ದಾರೆ. ಸಂಜೆ ಈಗ ಮೆರವಣಿಗೆ ಮೇಲೆ ಹೋಗುವಂಥ ಎತ್ತಿನ ಗಾಡಿ ಏನಿದೆ ಇದು ರೆಡಿ ಆಗ್ತಾ ಇದೆ. ದೇವಸ್ಥಾನದ ಮುಂಭಾಗದಲ್ಲಿ ತಂದು ನಿಲ್ಲಿಸಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದಲ್ಲ, ಇದೇ ಎತ್ತಿನ ಗಾಡಿಯಲ್ಲಿ ಈಗ ಸಂಜೆ ತಾಯಿಯನ್ನ ಇವತ್ತಿನ ಕೊನೆ ದಿನ ಆಗಿದ್ರಿಂದ ಎಲ್ಲ ಶಾಪಿಂಗ್ ಮಾಡಲಿಕ್ಕೆ ಪೆಂಡಿಂಗ್ ಇದ್ದವರೆಲ್ಲ ಎಲ್ಲ ಶಾಪಿಂಗ್ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ. ಹಾಗೆ ದೇವರ ದರ್ಶನ ಕೂಡ ಆಗ್ತಾ ಇದೆ. ದೇವಸ್ಥಾನದ ಮುಂಭಾಗ ಬಂದಿದ್ದೀವಿ, ಸಿಕ್ಕಾಪಟ್ಟೆ ರಶ್ ಆಗಿದೆ.
ಹಲೋ ಹಲೋ, ಎಲ್ಲ ಭಕ್ತಾದಿಗಳ ಗಮನಕ್ಕೆ, ವೆಂಕಟರಮಣ ದೇವಸ್ಥಾನದ ರಸ್ತೆ ಹಾಗೂ ಬೆಸ್ಕಾಂ ಕಚೇರಿ ಎದುರುಗಡೆ ಇರುವಂತಹ ವೆಹಿಕಲ್ಗಳು, ಓಮಿನಿ ಕಾರು, ಬೈಕ್ಗಳನ್ನ ಗಮನಕ್ಕೆ.
ಸೊ ನೋಡೋಣ ನಮ್ಮ ಅದೃಷ್ಟ ಇಲ್ಲಿ ಬಾಗ್ಲತ್ರ.
ಹಾ ಚಂದ್ರಕಲಕ್ಕ, ಮತ್ತೆ ಜಾತ್ರೆ ಜೋರಾ? ಫೋಟೋ ಹೊಡಿಯೋಣ ಬರ. ನಮಸ್ಕಾರ ಸಾದಿಕ್ ಭಾಯ್, ಏನಂತೀರಾ ಈ ಸಲ ನಗರ ಜಾತ್ರೆ ಬಗ್ಗೆ?
ನಗರ ಜಾತ್ರೆ ನಾವಿರ್ಲಿಲ್ಲ, ಇವಾಗ ಬರ್ತಾ ಇದೀವಿ ಅಷ್ಟೇ.
ಇವಾಗ ಬರ್ತಾ ಇದ್ದೀರಾ? ಇಲ್ಲಿ ಯಾರಿದ್ರು ಐಸ್ ಕ್ರೀಮ್ ಹತ್ರ? ಬಾಸ್ ಇದ್ರಾ? ಏನನ್ಸುತ್ತೆ ಬಾಸ್ ಈ ಸಲ?
ಎಲ್ಲ ಏನು ಮಾಮೂಲಿ ಥರನೇ ಜನ ಇದ್ದಾರೆ. ಮಾಮೂಲಿ ಹಗಲೊತ್ತಿಗೆ ಜನ ಇರಲ್ಲ, ನೈಟ್ ಒಂದಿಷ್ಟು ಜನ ಬರ್ತಾರೆ.
ಅಡ್ಡಿಲ್ಲ, ಹೋದ ವರ್ಷಕ್ಕಿಂತನೂ ಜಾಸ್ತಿ ಜನ ಆಗಿದ್ದಾರೆ ಅಂತ ಸುದ್ದಿ.
ಮಾಮೂಲಿ ಜನ ಆಗಿದ್ದಾರೆ ಅವ್ರು.
ಓಕೆ,
ಮತ್ತೆ ನಿಮ್ದು ಹೆಂಗ್ ನಡೀತಿದೆ?
ನಮ್ಮದು ಸ್ವೀಟ್ ಕಾರ್ನ್ ಬಿಸ್ನೆಸ್ ಎಲ್ಲ ಅಡ್ಡಿಲ್ಲ. ಹಾಗೆ ಇವತ್ತು ಜನರಿಗೆ ಲಾಸ್ಟ್ ಕೊನೆ ದಿನ ಅಲ್ಲ, ಜಾತ್ರೆನ ತೋರ್ಸೋಣ ಅಂತ ಬಂದಿದ್ದೀನಿ. ಜನ ಎಲ್ಲ ಸಿಕ್ಕಾಪಟ್ಟೆ ಇದ್ದಾರೆ ಇಲ್ಲಿ. ಆ ಕಡೆ ಇಲ್ಲಿ ಬರ್ಬೇಕಾದ್ರೆ ಸುಮಾರು ಹೊತ್ತಾಯ್ತು. ಸಮ ಅಣ್ಣ, ಗಾಡಿಗಳು ಬಂದು ನಿಂತಿದ್ದಾವೆ ಈಗ. ಲೈಟಿಂಗ್ಸು ಕೂಡ ಒಂದು ಗಾಡಿ ಬಂದಿದೆ. ಸೊ ಸಿದ್ಧತೆಗಳು ಆಗ್ತಾ ಇದ್ದಾವೆ. ಓಯ್ ಅಣ್ಣ.